ಬೂಟಾಟಿಕೆ ಬಯಲಾಗ್ತಿದೆ, ಮುಖವಾಡಗಳು ಕಳಚಿ ಬೀಳ್ತಿವೆ. ಯುದ್ಧ ಬೇಕು ಅಂತಿದ್ದ ಸೋಗಲಾಡಿಗಳು ಈಗ ಶಾಂತಿ ಮಂತ್ರ ಪಠಿಸ್ತಿದ್ದಾರೆ. ದೇಶಕ್ಕಿಂತ ಮೋದಿ ದ್ವೇಷವೇ ಹೆಚ್ಚಾಯ್ತಾ ಈ ಬೂಟಾಟಿಕೆ ಜನರಿಗೆ? ಪೆಹಲ್ಗಾಮ್ನಲ್ಲಿ ಹಿಂದೂಗಳ ನರಮೇಧ ಆದಾಗ ನೋ ಕಮೆಂಟ್ಸ್. ಪಾಕಿಸ್ತಾನದ ಮೇಲೆ ದಾಳಿಯಾಗಿದ್ದೇ ತಡ ಫುಲ್ ಆಫ್ ಎಮೋಷನ್ಸ್. ನಿಮ್ಮ ಡಬಲ್ ಸ್ಟ್ಯಾಂಡರ್ಡ್ಗೆ, ನಿಮ್ಮ ಹಿಪೋಕ್ರಸಿಗೆ ಒಂದು ಲಿಮಿಟ್ ಬೇಡವಾ? ನಮಸ್ಕಾರ ವೀಕ್ಷಕರೇ. ಬೂಟಾಟಿಕೆ ಬಯಲಾಗ್ತಿದೆ, ಮುಖವಾಡಗಳು ಕಳಚಿ ಬೀಳ್ತಿವೆ. ಯುದ್ಧಕ್ಕೂ ಮುನ್ನ ಇವರದ್ದು ಒಂದ್ ರೀತಿಯ ಧ್ವನಿ, ಯುದ್ಧ ಆದ್ಮೇಲೆ ಮತ್ತೊಂದು ರೀತಿಯ ಧ್ವನಿ. ಇವೆರಡರಲ್ಲೂ ಕೂಡ ಇರೋದು ಒಂದೇ ಕಾರಣ, ಅದು ಮೋದಿ ದ್ವೇಷ, ಇವರ ಒಣ ರಾಜಕಾರಣ. ಪೊಲಿಟಿಕ್ಸ್ ಬಿಟ್ರೆ, ಮೋದಿ ದ್ವೇಷ ಬಿಟ್ರೆ ಇವರಿಗೇನು ಗೊತ್ತಿಲ್ಲ ಈ ಸೆಕ್ಯುಲರ್ ಜೀವಿಗಳಿಗೆ. ಕೊಳೆತ ಬುದ್ಧಿಯ ಜೀವಿಗಳು ಅಂತಾನು ಹೇಳ್ಬೋದೇನೋ, ಹಾಗೆ ಆಡ್ತಿದ್ದಾರೆ ಇವರು. ಯುದ್ಧಕ್ಕೆ ಮುಂಚೆ ಮೋದಿ ಸರ್ಕಾರ ಏನೂ ಮಾಡ್ತಾ ಇಲ್ಲ, ಉಗ್ರರ ವಿರುದ್ಧ ಏನೂ ಕ್ರಮ ಕೈಗೊಳ್ತಿಲ್ಲ, ಪಾಕ್ ವಿರುದ್ಧ ಯಾವುದೇ ರೀತಿಯ ಆಕ್ಷನ್ ತೆಗೆದುಕೊಳ್ಳಿಲ್ಲ ಅಂತ ಹೇಳಿ ಕೂಗಾಡ್ತಿದ್ದವರು, ಬಾಯಿ ಬಡ್ಕೊಳ್ತಿದ್ದವರು ಒಮ್ಮೆ ಮೋದಿ ಸರ್ಕಾರದ ನಿರ್ಧಾರದಿಂದ 9 ಉಗ್ರ ನೆಲೆಗಳು ಧ್ವಂಸ ಆಗ್ತಿದ್ದಂಗೆ ಹೌ ಹಾರ್ ಕೂತ್ಕೊಂಡ್ರು. ಅಯ್ಯಯ್ಯೋ ಅಯ್ಯಯ್ಯೋ, ಯುದ್ಧ ಬೇಡ ಯುದ್ಧ ಬೇಡ, ನಮಗ್ ಶಾಂತಿ ಬೇಕು ಶಾಂತಿ ಬೇಕು ಅಂತ ಮುಲುಗೋದಕ್ ಶುರು ಮಾಡಿದ್ದಾರೆ. ಇವರ ಹೆಸರನ್ನ ನೀವು ಬುದ್ಧಿಜೀವಿಗಳು ಅಂತನಾದ್ರೂ ಇಟ್ಕೊಳ್ಳಿ, ಚಿಂತಕರು ಅಂತನಾದ್ರೂ ಹೇಳಿ, ಪ್ರಗತಿಪರರು ಅಂತನಾದ್ರೂ ಹೇಳಿ, ಎಡಪಂಥೀಯರು ಅಂತ ಆದ್ರೂ ಕರ್ಕೊಳ್ಳಿ. ಬಟ್ ನಾನ್ ಮಾತ್ರ ಇವ್ರನ್ನ ಕರೆಯೋದು ಸೋಗಲಾಡಿಗಳು, ಬೂಟಾಟಿಕೆ ಜನ ಅಂತಾನೆ. ಇವರ ಬೂಟಾಟಿಕೆ ಈಗ ಬಟಾ ಬಯಲಾಗ್ತಿದೆ. ಅಫ್ಕೋರ್ಸ್ ಇವರ ಈ ಡಬಲ್ ಸ್ಟ್ಯಾಂಡರ್ಡ್ ಮೈಂಡ್ ಸೆಟ್, ಇವರ ಊಸರವಳ್ಳಿ ಬಣ್ಣ ನಮಗೆ ಮೊದಲು ಗೊತ್ತಿರಲಿಲ್ಲ ಅಂತಿಲ್ಲ. ಆದ್ರೆ ಈಗ ಢಾಳಾಗಿ ಬಯಲಾಗ್ತಿದ್ದಾರೆ, ಇನ್ನಿಲ್ಲದ ರೀತಿಯಲ್ಲಿ ಎಕ್ಸ್ಪೋಸ್ ಆಗ್ತಿದ್ದಾರೆ, ಭಂಡತನದಿಂದ ಬಯಲಾಗ್ತಿದ್ದಾರೆ. ಅಲ್ಲಿ ಉಗ್ರರು 26 ಜನ ಅಮಾಯಕರನ್ನ ಹತ್ಯೆ ಮಾಡಿದ್ರಲ್ಲ, ಆಗ ಪಾಪ ಇವರು ಯಾರ ಹೃದಯ ಕಿಡ್ನಿ ಮರಗ್ಲೇ ಇಲ್ಲ. ಅದಕ್ಕೆ ಯಾರೂ ಕೂಡ ಸಂತಾಪ ಸೂಚಿಸ್ತಿಲ್ಲ. ಉಗ್ರರು ಈ ರೀತಿ ಮಾಡಿದ್ರಂತ ಹೇಳಿ ಉಗ್ರರ ವಿರುದ್ಧ ಯಾರೂ ಕಿಡಿಕಾರ್ಲಿಲ್ಲ. ಆದ್ರೆ ಯಾವಾಗ ನಮ್ಮ ಸೇನೆ ಪಾಕಿಸ್ತಾನದ ವಿರುದ್ಧ ದಾಳಿ ಮಾಡ್ತೋ ಇವರು ವಿಲವಿಲ ವಿಲವಿಲ ಅಂತ ಒದ್ದಾಡ್ತಿದ್ದಾರೆ. ಪಾಪ ಶತ್ರು ದೇಶದ ಮೇಲೆ ದಾಳಿ ಮಾಡಿದ್ರೆ ಇವರಿಗೆ ಇನ್ನಿಲ್ಲದ ಸಂಕಟ, ನೋವು ಶುರುವಾಗ್ಬಿಟ್ಟಿದೆ. ಇಡೀ ದೇಶ ಮೋದಿ ಸರ್ಕಾರದ ಜೊತೆಗೆ ನಿಂತ್ಕೊಂಡಿದ್ರೆ ಇದೊಂದು ಸೋಗಲಾಡಿ ಜನಾಂಗ, ಸೋ ಕಾಲ್ಡ್ ಸೋಗಲಾಡಿ ಜನಾಂಗ ತಮ್ಮ ವರಾತೆಯನ್ನ ತೆಗೆದುಕೊಂಡು ಕೂತಿದೆ. ಇವರು ಯಾವ ಪಕ್ಷಕ್ಕೆ ಸೇರಿದವರಲ್ಲ, ಆದ್ರೆ ಒಂದು ಪಕ್ಷಕ್ಕೆ ತಮ್ಮ ಚಿಂತನೆಯನ್ನ ಅಕ್ಷರಶಃ ಮಾರ್ಕೊಂಡ್ಬಿಟ್ಟಿದ್ದಾರೆ. ಮತ್ತೆ ತಮ್ಮನ್ನು ತಾವು ಲೆಫ್ಟ್ ಲಿಬರಲ್ಸ್ ಅಂತ ಬೇರೆ ಕರ್ಕೊಂತಾರೆ. ಈ ಕಡೆಯವರು ಲೆಫ್ಟು ಅಲ್ಲ, ಈ ಕಡೆ ಲಿಬರಲ್ಸು ಅಲ್ಲ, ಪ್ರಗತಿಪರರಂತೂ ಮೊದ್ಲಿಂದಾನು ಕೂಡ ಅಲ್ವೇ ಅಲ್ಲ. ಹಾಗಾದ್ರೆ ತಮ್ಮನ್ನ ತಾವು ಸೋ ಕಾಲ್ಡ್ ಲೆಫ್ಟ್ ಲಿಬರಲ್ಸ್, ಜಾತ್ಯತೀತವಾದಿಗಳು, ತರ್ಕಜೀವಿನೋ ಬುದ್ಧಿಜೀವಿಗಳು ಅಂತ ತಮ್ಮನ್ನು ತಾವು ಕರೆದುಕೊಳ್ತಾ ಹಣೆ ಪಟ್ಟಿ ಇಟ್ಕೊಂಡಿದಾರಲ್ಲ, ಯಾರ್ಯಾರು ಏನೇನು ಹೇಳಿದ್ರು ಪೆಹಲ್ಗಾಮ್ಗೆ ಪ್ರತೀಕಾರವನ್ನು ತೆಗೆದುಕೊಂಡಿದ್ದಕ್ಕೆ, ಪಾಕಿಸ್ತಾನದ ಮೇಲೆ ನಮ್ಮ ಭಾರತ ಯುದ್ಧ ಮಾಡ್ತಾ ಇರೋದಕ್ಕೆ ಅನ್ನೋದನ್ನ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ ನೋಡಿ. ಫಿಲ್ಮ್ ಮೇಕರ್ ವಿನೋದ್ ಕಾಪ್ರಿ ಈ ಮೊದಲು ಯುದ್ಧ ಬೇಕು ಯುದ್ಧ ಬೇಕು ಅಂತ ಬಾಯ್ ಬಾಯ್ ಬಡ್ಕೊಳ್ತಿದ್ದ. Strong statements and tweets are not going to help any more. Narendra Modi ಅವರೇ ಹಾಗೂ ರಾಜನಾಥ್ ಸಿಂಗ್ ಅವರೇ, ಇಡೀ ದೇಶ ನಿಮ್ಮ ಬೆನ್ನಿಗೆ ನಿಂತಿದೆ, ನೀವು ಕಟ್ಟುನಿಟ್ಟಾದ ಆಕ್ಷನ್ ಅನ್ನು ತೆಗೆದುಕೊಳ್ಳಿ, ಡಿಕ್ಲೇರ್ ಅ ವಾರ್ ಅಂತ ಆಗ ಹೇಳಿದ್ದ. ಆದ್ರೆ ಈಗ ಸೇ ನೋ ಟು ವಾರ್ ಅಂತ ಹೇಳಿ ಶಾಂತಿ ಮಂತ್ರ ಪಠಿಸ್ತಿದ್ದಾನೆ, ಮೊಸಳೆ ಕಣ್ಣೀರನ್ನ ಹಾಕ್ತಿದ್ದಾನೆ. ಈ ಕಾಪ್ರಿ ಏನಿದಾನಲ್ಲ, ನಮ್ಮ ಆಡು ಭಾಷೆಯಲ್ಲಿ ನಾವು ಹೇಳ್ತೀವಿ, ಇವನು ಪಾಕಿಸ್ತಾನದ ಚಪ್ರಾಸಿ ಮಾಡ್ತಿದ್ದಾನೆ. Controversial folk singer Neha Singh Rathore ಮೊದಲು ಯುದ್ಧ ಬೇಕು ಯುದ್ಧ ಬೇಕು, ಪಾಕ್ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತಿದ್ದವಳು ಈಗ ಯುದ್ಧ ಬೇಡ ಶಾಂತಿ ಬೇಕು ಅಂತಿದ್ದಾಳೆ. ಪೆಹಲ್ಗಾಮ್ನಲ್ಲಿ ಉಗ್ರರು ಅಮಾಯಕರ ಹತ್ಯೆ ಮಾಡಿದಾಗ ಈಕೆಯ ಟ್ವೀಟ್ ಹೇಗಿತ್ತು ಗೊತ್ತಾ? ಓ, ಹಾಗಾದ್ರೆ ಈ ಬಾರಿಯೂ ಕೂಡ ಪಾಕಿಸ್ತಾನ ಬಚಾವಾಗುತ್ತಾ? ದೇಶದ ಪ್ರತೀಕಾರ ಯಾವಾಗ ಈಡೇರುತ್ತೆ ಮೋದಿಯವರೇ? ನಮ್ಮ ದೇಶದ ಜನ ಉಗ್ರರ ತಲೆಗಳನ್ನ ಕೇಳ್ತಿದ್ದಾರೆ ಅಂತ ಹೇಳಿ ಆಗ ಟ್ವೀಟ್ ಮಾಡಿದ್ಲು. ನೋಡಿ, ಯಾವಾಗ ಇದಕ್ಕೆ ಪ್ರತೀಕಾರ ತೀರ್ಸ್ಕೊಳ್ತೋ ನಮ್ಮ ಭಾರತೀಯ ಸೇನೆ, ನಮ್ಮ ಭಾರತ ಸರ್ಕಾರ. ಈಕೆ ತನ್ನ ಮುಖವಾಡವನ್ನು ಕಳ್ಚಿಬಿಟ್ಲು. ಏನಂದಿದ್ದಾಳೆ ಅಂತ ಹೇಳಿದ್ರೆ, ಭಾರತ ಮತ್ತು ಪಾಕಿಸ್ತಾನದಲ್ಲಿ ಯುದ್ಧ ಆಗ್ತಾ ಇದೆ, ಇಲ್ಲಿ ಹೆಣಗಳು ಉರುಳು ಬೀಳ್ತಾ ಇವೆ, ಯುರೋಪು ಶಸ್ತ್ರಾಸ್ತ್ರವನ್ನ ಸಪ್ಲೈ ಮಾಡ್ತಾ ಇದೆ, ಹಾಗಾದ್ರೆ ಯುದ್ಧದಲ್ಲಿ ಗೆಲ್ಲೋದ್ ಯಾರು ಅಂತ ಹೇಳ್ಕೊಂಡು ಈಗ ಕಣ್ಣೀರು ಸುರಿಸ್ತಾ ಇದ್ದಾಳೆ, ತನ್ನ ಊಸುರುವಳ್ಳಿ ಬಣ್ಣವನ್ನ ಬಯಲು ಮಾಡಿದಾಳೆ. The Wire propaganda news portal, anti Modi anti India news portal. ಇವರಿಂದ ಇನ್ನೇನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗುತ್ತೆ ನಾವು? ಇಲ್ಲಿಯೇ ಒಬ್ಳು, ಅವಳ ಹೆಸರು ಅರ್ಫಾ ಕಾನುಮ್ ಶೇರ್ವಾನಿ ಅಂತ. ಈಕೆ ಏನ್ ಟ್ವೀಟ್ ಮಾಡಿದಾಳೆ ಗೊತ್ತಾ? ಶಾಂತಿ ಅನ್ನೋದು ದೇಶಭಕ್ತಿ, ಯುದ್ಧ ಅನ್ನೋದು ವಿನಾಶ, ಗಡಿಗಳು ರಕ್ತವನ್ನು ಹರಿಸೋದಿಲ್ಲ, ಜನರೇ ಹರಿಸ್ತಾರೆ, ಯುದ್ಧ ಬೇಡ ಯುದ್ಧ ಬೇಡ ಅಂತ ಹೇಳಿ ಗೋಗರಿತಿದ್ದಾಳೆ. ಮೊದಲು ಈಕೇನೆ ಏನ್ ಕ್ರಮ ತೆಗೆದುಕೊಳ್ತೀರಾ, ಯುದ್ಧ ಯಾವ ಮಾಡ್ತೀರಾ ಅಂತ ಕೇಳಿದ್ಲು. ಪಾಕಿಸ್ತಾನ ನಮ್ಮ ಗಡಿ ಒಳಗೆ ನುಗ್ಗಿ ನಮ್ಮ ನಾಗರಿಕರ ಮೇಲೆ ಅಟ್ಯಾಕ್ ಮಾಡಿದಾಗ ಇವ್ರಿಗೆ ಏನ್ ಅನ್ಸಲ್ಲ. ಪಾಪ ನಮ್ಮ ಸೈನಿಕರು ಪಾಕಿಸ್ತಾನದ ಮೇಲೆ ದಾಳಿ ಮಾಡಿದ್ರೆ ಇವರಿಗೆ ಇಲ್ಲದೇ ಇರುವಂತಹ ನೋವು. ಯಾರ ತಂದೆ ಸೇನೆಯಲ್ಲಿರ್ತಾರೋ ಅವ್ರಿಗೆ ಯುದ್ಧ ಬೇಡ, ಯಾರ ಮಗ ಸೇನೆಯಲ್ಲಿರ್ತಾರೋ ಅವ್ರಿಗೆ ಯುದ್ಧ ಬೇಡ, ಯಾರ ಸಹೋದರ ಸೇನೆಯಲ್ಲಿರ್ತಾರೋ ಅವ್ರಿಗೆ ಯುದ್ಧ ಬೇಡ. ಆದ್ರೆ ಇವರಿಗೆ ಯಾರಿಗೂ ಸಂಬಂಧನೇ ಇಲ್ವಲ್ಲ, ಅವರಿಗೆಲ್ಲರಿಗೂ ಯುದ್ಧ ಬೇಕು. ಈ ರೀತಿಯಲ್ಲಿ ರಾಜು ಪಾಲೇಕರ್ ಅನ್ನೋನು ಇಷ್ಟುದ್ದ ಲೆಕ್ಚರ್ ಕೊಟ್ಟಿದ್ದಾನೆ. ಆಬ್ವಿಯಸ್ಲಿ ದೇಶದ ಜನಸಾಮಾನ್ಯರಾಗಿ ನಮ್ಮ ಕಳಕಳಿ ಕೂಡ ಅಷ್ಟೇನೆ. ಯುದ್ಧ ಮಾಡಿದ್ರೆ ಸೈನಿಕರ ಜೀವ ಹೋಗುತ್ತೆ, ಸೈನಿಕರ ಕುಟುಂಬಗಳು ನೋವಿನಲ್ಲಿರುತ್ತೆ ಅಂತ ಹೇಳಿ. ಆದ್ರೆ ಈಗಿರುವಂಥ ಪರಿಸ್ಥಿತಿ ಇದೆಯಲ್ಲ, ಪಾಕಿಸ್ತಾನಕ್ಕೆ ಅದರದ್ದೇ ದಾಟಿಯಲ್ಲಿ ನಾವು ಉತ್ತರ ಕೊಡಬೇಕಾದ ಅನಿವಾರ್ಯತೆ ಈಗ ಎದುರಾಗಿದೆ. ಇದನ್ನ ಈ ಸೋಗಲಾಡಿ ಜನಾಂಗ ಅರ್ಥ ಮಾಡ್ಕೋಬೇಕು. The cancer doctor ಅನ್ನೋನು ಒಬ್ನು ಟ್ವೀಟ್ ಮಾಡಿದಾನೆ. ಏನಂತ ಹೇಳಿದ್ರೆ, ಯುದ್ಧಕ್ಕೆ ಹುರಿದುಂಬಿಸ್ತಾ ಇರೋರು ತಮ್ಮ ಕಣ್ಣೆದುರಿಗೆ ಒಂದು ಜೀವ ಹೋಗೋದನ್ನ ಇಲ್ಲಿವರೆಗೂ ಕೂಡ ನೋಡಿಲ್ಲ.
ಯುದ್ಧವನ್ನ ನಿಲ್ಲಿಸಿ ಈ ಉದ್ವಿಗ್ನತೆಯನ್ನ ಕಡಿಮೆ ಮಾಡಿ ಅಂತ ಹೇಳಿ ಬುದ್ಧಿ ಹೇಳೋಕ್ ಬಂದಿದ್ದಾನೆ. ಇನ್ನು ಸೋ ಕಾಲ್ಡ್ ಲೆಫ್ಟ್ ಲಿಬರಲ್ ಜಾತ್ಯತೀತವಾದಿ ನಬಾ ನಕ್ವಿ ಟ್ವೀಟ್ ಮಾಡಿ ಏನಂದಿದ್ದಾರೆ ಅಂತ ಅಂದ್ರೆ, ಯುದ್ಧ ಅನ್ನೋದು ವಿಪತ್ತು, ನೋವಿನಲ್ಲಿರುವಂತಹ ಜನರು, ಪ್ರಾಣ ಕಳೆದುಕೊಳ್ಳುವಂತಹ ಸೈನಿಕರು, ಹಾಗೆ ತೀವ್ರವಾಗಿ ಹಾನಿಗೊಳಗಾಗುವ ಆರ್ಥಿಕತೆ. ಯುದ್ಧ ಅನ್ನೋದು ಯಾವುದೋ ನ್ಯೂಸ್ ಚಾನಲ್ ಸೋಷಿಯಲ್ ಮೀಡಿಯಾದಲ್ಲಿ ಆಗೋದಲ್ಲ ಅಂತ ಹೇಳ್ಕೊಂಡು ಈಕೆ ಇವಳು ಈಗ ಶಾಂತಿ ಮಂತ್ರ ಪಠಿಸ್ತಾ ಇರೋದು. ಇವರೆಲ್ಲರೂ ಕೂಡ ಏನಿಷ್ಟು ಜನರು ನಾನು ಹೇಳ್ತಾ ಹೋದ್ನಲ್ಲ ನಿಮಗೆ, ಇವರಲ್ಲಿರೋದು ಒಂದು ಒಣ ಸಿದ್ಧಾಂತ, ಮೋದಿಯನ್ನ ದ್ವೇಷ ಮಾಡಬೇಕು ಅನ್ನೋದಷ್ಟೇ. ಆಪರೇಷನ್ ಸಿಂಧೂರ ಆಗೋಕ್ಕಿಂತ ಮುಂಚೆ ಯಾಕೆ ಯುದ್ಧ ಮಾಡ್ತಿಲ್ಲ ಅಂತ ಕೇಳಿದ್ರು, ಈಗ ಯಾಕೆ ನೀವು ಯುದ್ಧ ಮಾಡಿದ್ರಿ ಅಂತ ಹೇಳಿ ಹೇಳ್ತಿದ್ದಾರೆ. ಇದು ಇವರ ಡಬಲ್ ಸ್ಟ್ಯಾಂಡರ್ಡ್ ಮೈಂಡ್ ಸೆಟ್ ಅನ್ನ ತೋರಿಸುತ್ತೆ. ಇನ್ನು PDP ಮುಖ್ಯಸ್ಥೆ ಮೆಹಬೂಬಾ ಮುಫ್ತಿ ಕೂಡ ಮಾತನಾಡಿದ್ದಾರೆ. ಏನಂತ ಹೇಳಿದ್ರೆ, ಈ ಒಂದು ಕ್ರಾಸ್ ಫೈರ್ನಲ್ಲಿ, ಭಾರತ ಮತ್ತು ಪಾಕಿಸ್ತಾನದ ಕ್ರಾಸ್ ಫೈರ್ನಲ್ಲಿ ಪಾಪ ಅಲ್ಲಿ ಪಾಕಿಸ್ತಾನದಲ್ಲಿ ಮಹಿಳೆಯರು ಮಕ್ಕಳು ಟಾರ್ಗೆಟ್ ಆಗ್ತಿದ್ದಾರೆ. ಅವ್ರೇನ್ ಮಾಡಿದ್ದಾರೆ, ಇದರಿಂದ ನೀವು ಏನ್ ಅಚೀವ್ ಮಾಡ್ತೀರಾ, ಇದರಿಂದ ಪರಿಹಾರನೂ ಸಿಗಲ್ಲ, ಶಾಂತಿನೂ ಸಿಗಲ್ಲ ಅಂತ.
मुझे समझ नहीं आता है कि इसमें ये जो हालात हैं इसमें बच्चों का क्या कसूर है, औरतों का क्या कसूर है जो इस वक्त इस क्रॉस फायर में फंस रहे हैं, मुश्किलात में हैं। तो हमने देखे हैं कि मिलिट्री एक्शन जो भी जब भी होता है वो सिम्टम का इलाज करता है, वो बीमारी की जड़ तक नहीं पहुंच पाता है। तो इसलिए उससे कोई हमें ना तो हल मिल जाता है और ना ही कोई उससे अमन जो हमेशा कायम रहे वो मिल जाता है।
ಅವತ್ತು ಕಣಿವೆ ನಾಡಿನಲ್ಲಿ ಇದೇ ರೀತಿ ಪೆಹಲ್ಗಾಮ್ನಲ್ಲಿ ಅಮಾಯಕರನ್ನ ಹತ್ಯೆ ಮಾಡಿದ್ರಲ್ಲ, ಅವಾಗ ನಿಮ್ಗೇನು ಅನ್ಸಿಲ್ವಾ? ಈಗ ನಮ್ಮ ಭಾರತೀಯ ಸೇನೆ ಪಾಕಿಸ್ತಾನಕ್ಕೆ ಉತ್ತರವನ್ನ ಕೊಡಬೇಕಾದ್ರೆ ನಿಮ್ಗೆಲ್ಲರಿಗೂ ಶಾಂತಿ ಮಂತ್ರ ನೆನಪಾಗುತ್ತಾ? ದೇಶ ಯುದ್ಧ ಮಾಡ್ತಿರೋ ಸಂದರ್ಭದಲ್ಲಿ ನೀವು ನಿಮ್ಮ ರಾಜಕೀಯ ಸಿದ್ಧಾಂತ, ಐಡಿಯಾಲಜಿಕಲ್ ಡಿಫ್ರೆನ್ಸ್ನ ಬದಿಗೊತ್ತಿ ಒಗ್ಗಟ್ಟಾಗಿರ್ಬೇಕು, ಸರ್ಕಾರದ ಜೊತೆ ನಿಲ್ಬೇಕು, ಶತ್ರು ದೇಶದ ವಿರುದ್ಧ ಹೋರಾಡಬೇಕು. ಅದನ್ನ ಬಿಟ್ಕೊಂಡು ಈ ರೀತಿ ಮಾತಾಡ್ತಿದ್ದೀರಲ್ಲ, ಎಷ್ಟರ ಮಟ್ಟಿಗೆ ಸರಿ ಅಂತ ನಿಮ್ಗನ್ಸುತ್ತೆ? ಇಷ್ಟೆಲ್ಲ ಮಾತನಾಡೋ ಈ ಸೋಗಲಾಡಿ ಜನ ಭಾರತದಲ್ಲಿ ಪ್ರಜಾಪ್ರಭುತ್ವ ಇಲ್ಲ, ಡೆಮೋಕ್ರಸಿ ಇಲ್ಲ, ಮಣ್ಣಂಗಟ್ಟೆ ಇಲ್ಲ, ವಾಕ್ ಸ್ವಾತಂತ್ರ್ಯ ಇಲ್ಲ ಅಂತ ಹೇಳಿ ಕೊರಗ್ತಿರ್ತಾರೆ. ಮೊದಲು ಭಾರತದ ಇಂಟ್ರೆಸ್ಟ್ ಏನಿದೆ, ಜನ ಏನು ಬಯಸ್ತಾರೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಇದನ್ನ ಅರ್ಥ ಮಾಡಿಕೊಳ್ಳದೆ ಇರೋದ್ರಿಂದಾನೇ ಈ ಸೋಗಲಾಡಿ ಜನಾಂಗ ತನ್ನ ರಿಲೆವೆನ್ಸ್ ಅನ್ನ ಕಳೆದುಕೊಳ್ತಾ ಇದೆ. ಜನ ಬೀದಿ ಬೀದಿಲೂ ಇವರಿಗೆ ಅವಮಾನ ಮಾಡೋಕ್ಕೂ ಮುಂಚೆ ಈ ಪ್ರಗತಿಪರರು, ಈ ಸೋ ಕಾಲ್ಡ್ ಸೋಗಲಾಡಿ ಜನಾಂಗ ತಮ್ಮ ಬಾಯಿಗೆ ಬೀಗ ಹಾಕಿಕೊಂಡು ಕುಳಿತುಕೊಂಡ್ರೆ ಒಳ್ಳೇದು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ hosadigantha digital ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.